ಸ್ಟೂಡೆಂಟ್ಸ್, ಈ ದಿನ ಮ್ಯಾಟ್ರಿಕ್ಸ್ ನಂಬರ್ಸ್, ಮಾತೃಕೆ ಸಂಖ್ಯೆಗಳ ಬಗ್ಗೆ ತಿಳಿಯೋಣ. ಇದು ಕೂಡ NMMSನ ಜಿ ಮ್ಯಾಟ್ನಲ್ಲಿ ಅತಿ ಮುಖ್ಯವಾದ ಒಂದು ವಿಧ. ನಮ್ಮ ಮಾನಸಿಕ ಸಾಮರ್ಥ್ಯಕ್ಕೆ ಸವಾಲೊಡ್ಡುತ್ತೆ. ಅಂದರೆ ಮೀನ್ಸ್ ವಿನ್ಯಾಸಗಳನ್ನ ಗುರುತಿಸೋದು. ಓಕೆ, ಪ್ರಾಬ್ಲಮ್ ಈ ರೀತಿ ಇದೆ. ಮ್ಯಾಟ್ರಿಕ್ಸ್ ಅಂದರೆ ಫಸ್ಟ್ ತಿಳ್ಕೊಳ್ರಿ. ಸೊ ಈ ರೀತಿಯ ಚಿಹ್ನೆ ಅಂದರೆ ನೀವು ದೀರ್ಘವರ್ಣ ಚಿಹ್ನೆ ನೋಡಿದಿರಲ್ಲ, ಬಿಗ್ ಬ್ರ್ಯಾಕೆಟ್ ಅಂತ ಏನು ಕರಿತೀವಿ, ಅದನ್ನೇ ಸ್ವಲ್ಪ ದೊಡ್ಡದಾಗಿ ಬರೆದು ಈ ರೀತಿ ಬರೀತೀವಿ. ಮ್ಯಾಟ್ರಿಕ್ಸ್ ನೀವೆಲ್ಲ ಮುಂದಿನ ತರಗತಿಗಳಲ್ಲಿ PUನಲ್ಲೆಲ್ಲ ಆ್ಯಕ್ಚುಲಿ ಓದ್ತೀರ. ಆದರೆ ಆ ಥರದಲ್ಲ ಇಲ್ಲಿ ಆ ಮ್ಯಾಟ್ರಿಕ್ಸ್ ಚಿಹ್ನೆನ ಬಳಸಿ ರಿಲೇಷನ್ಶಿಪ್ನ ಹುಡುಕ್ಬೇಕಾಗುತ್ತೆ. ನಂಬರ್ ಕೊಟ್ಟಿರ್ತಾರೆ. ಈ ಪ್ರಾಬ್ಲಮ್ಮಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ನೀವು ಗಮನಿಸ್ಬೇಕಾದ್ರೆ ನೋಡ್ರಿ, ಕಂಬ ಸಾಲುಗಳಿರ್ತವೆ, ಅಡ್ಡ ಸಾಲುಗಳಿರ್ತವೆ. ಇಂಗ್ಲೀಷ್ನಲ್ಲಿ ಕಾಲಮ್ಸ್ ಅಂತೀವಿ, ರೋಸ್ ಅಂತ ಕರಿತೀವಿ. ಓಕೆನಾ? ಇಲ್ಲಿ ರಿಲೇಷನ್ಶಿಪ್ನ ಹುಡುಕ್ಬೇಕು. ಹುಡುಕುವಾಗ ಹೆಂಗಪ್ಪ ಅಂತಂದರೆ, ನಾನು ಯಾವಾಗಲೂ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಾನು ಕ್ವಶನ್ ಮಾರ್ಕ್ ಇರೋದಾಗ ಹೋಗಿ ರಿಲೇಷನ್ಶಿಪ್ ಹುಡುಕ್ಬಾರ್ದು. ಕ್ವಶನ್ ಮಾರ್ಕ್ ಎಲ್ಲಿರಲ್ವೋ ಆ ಎರಡು ರೋಸ್ ಆರ್ ಕಾಲಮ್ಸಲ್ಲಿ ಹುಡುಕ್ಬೇಕು. ನಿನಗೆ ಇಲ್ಲಿ ನಂಬರ್ಸ್ ನೋಡಿದ ತಕ್ಷಣ ನಾನು ಹೇಳ್ತಾ ಇದ್ದೀನಿ, ಮೊನ್ನೆಯಿಂದಲೂ ಹೇಳ್ತಾ ಇದ್ದೀನಿ, ನಂಬರ್ ನೋಡಿದ ತಕ್ಷಣ there is a sentiment, means ಅದೇನು, ಯಾವುದರ ಸ್ಕ್ವೇರ್ ರೂಟ್ ಅಥವಾ ಯಾವುದರ ಸ್ಕ್ವೇರು, ಈ ಥರ ಒಳೆದ್ರೆ ತಕ್ಷಣ ಮ್ಯಾಟ್ರಿಕ್ಸ್ನ ಬಿಡಿಸೋದು ಈಸಿ. ಹೇಗಪ್ಪ ಅಂತಂದ್ರೆ ಇದೊಂದು ಪ್ರಾಬ್ಲಮ್ನ ಎಕ್ಸಾಂಪಲ್ ಆಗಿ ತಗೊಂಡಿದ್ದೀನಿ. ಹೇಗಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಈಗ ನಾನು ಇಲ್ಲಿ ಕೆಳಗಿನ ಇದಕ್ಕೆ ಬರ್ತಾ ಇದ್ದೀನಿ, ಮೀನ್ಸ್ ಕೆಳಗಿನ ಅಡ್ಡ ಸಾಲಿಗೆ ಬರ್ತಾ ಇದ್ದೀನಿ. ಈ ಸ್ಕ್ವೇರ್ ರೂಟ್ ಆಫ್ 49 ಬದಲು ಅಂದರೆ 7 ಸ್ಕ್ವೇರ್ ಅಂದರೆ 49, ಅದ್ರ ಬದಲು ರಿವರ್ಸ್ ಹೇಳಿದ್ರೆ ಸ್ಕ್ವೇರ್ ರೂಟ್ ಆಫ್ 49 ಅಂದರೆ 7. ಸೊ 7 ತಗೊಂಡಿದ್ದೀನಿ. ಸೊ ಆ 7 ಈ ಬರ್ತಕ್ಕಂಥ 18ನಲ್ಲಿ ಮೈನಸ್ ಮಾಡಿದ್ರೆ 18 ಮೈನಸ್ 7. ಸೊ then 18 minus 7 ಅಂದರೆ 11.
11.
ಸೊ 11 ಅಂತ ಗೊತ್ತಾದ ತಕ್ಷಣ ಅದರ ನೆಕ್ಸ್ಟ್ 11 ಸ್ಕ್ವೇರ್ ಮಾಡಿ ಅದರ ಆನ್ಸರ್ನ ನಾವು ಕಂಡುಹಿಡಿತೀವಿ.
125.
ಸೊ ಇದಕ್ಕೆ ನನಗೆ ಐಡಿಯಾ ಕೊಡ್ತು. ಆ ಐಡಿಯಾನ ಇನ್ನೊಂದು ಅಡ್ಡ ಸಾಲಿಗೆ ಹಾಕಿ ನಾನು ಕನ್ಫರ್ಮ್ ಮಾಡ್ಕೋಬೇಕು, ನಾನು ಕಂಡುಹಿಡಿದಿರೋ ಐಡಿಯಾ ಕರೆಕ್ಟಾಗಿದೆಯೋ, ಐಡಿಯಾ ಪ್ಯಾಟರ್ನ್ ಕರೆಕ್ಟಾಗಿದೆಯೋ ಅಂತ. ಅದೇ ಥರ ಮಾಡಿ ಕ್ಯೂ ಇಲ್ಲಿ ಸ್ಕ್ವೇರ್ ರೂಟ್ ಆಫ್ 9 ಅಂದರೆ ವರ್ಗಮೂಲ, 9ರ ವರ್ಗಮೂಲ ಏನು? 3.
3.
ಅದನ್ನು ಯಾವುದರಿಂದ ಕಳೆಯೋಣ? 9ರಲ್ಲಿ ಇದರ ವರ್ಗಮೂಲವನ್ನು ಕಳೆಯೋಣ, 6. So square root of square root ಅಲ್ಲ, ಕ್ಷಮಿಸಿ, 6 ಸ್ಕ್ವೇರ್ ಅಂತ. 6 ಸ್ಕ್ವೇರ್ ಅಂದರೆ 36. ನೋಡಿ, ಕನ್ಫರ್ಮ್ ಆಯ್ತು ನನಗೆ, ಐಡಿಯಾ ಕನ್ಫರ್ಮ್ ಆಯ್ತು. ಹಾಗಾದರೆ ಇಲ್ಲಿ ನಾನು ನೋಡಬೇಕಾಗಿರೋ ನಂಬರು ಅರ್ಥ ಆಗ್ತಿದೆಯಾ? So square root of 4 is 2. ಓಕೆನಾ? Square root of 4 is 2. ಈಗ ಇಲ್ಲಿ ನನಗೆ ಬೇಕಾಗಿರೋದು ನೋಡಿ, ಇಲ್ಲಿ ನನಗೆ ಬೇಕಾಗಿರೋದು ಆನ್ಸರು 5 ಸ್ಕ್ವೇರ್ ಅಂದರೆ 5 ಸ್ಕ್ವೇರ್ ಅಂದ್ರೆ 25. ಹಾಗಾದ್ರೆ ನೀವೇ ಹೇಳ್ಬೋದು, ಈಗ ನಿಮ್ಗೆ ಇವೆರಡನ್ನೂ ಐಡಿಯಾ ಕೊಟ್ಟೆ, ನೀವೇ ಹೇಳ್ಬೋದು, ಈ ಕೊಟ್ಟಿರೋ ಯಾವ ನಂಬರಲ್ಲಿ ನಾನು 2 ಕೊಡಿದ್ರೆ 5 ಬರುತ್ತೆ ಅಂತ.
7.
Option C 7. ನೋಡಿದ ತಕ್ಷಣ ಗೊತ್ತಾಗುತ್ತೆ, 7ರಲ್ಲಿ 2 ಕಳೆದ್ರೆ 5 ಬರುತ್ತೆ. ಸೊ ಅದರ 5 ಸ್ಕ್ವೇರ್ ಅಂತಂದರೆ 25. So the option C is right answer. ಈ ರೀತಿ ನಾವು ಡಿಸೈಡ್ ಮಾಡಬೇಕು. ಓಕೆನಾ? ಎಲ್ಲವೂ ಅಷ್ಟೇ, ವಿನ್ಯಾಸಗಳು, ಸಂಖ್ಯಾ ವಿನ್ಯಾಸಗಳನ್ನು ನಾವು ಗಮನದಲ್ಲಿಟ್ಕೊಂಡು ಈ ಮಾತೃಕೆ ಸಂಖ್ಯೆಗಳನ್ನು ಬಿಡಿಸ್ಬೋದು. ಓಕೆನಪ್ಪ? ನೆಕ್ಸ್ಟ್ ಪ್ರಾಬ್ಲಮ್ ಹೋಗೋಣ. ಅರ್ಥ ಆಯ್ತಾ ಇವತ್ತಿಂದು? Okay, very good. Okay dear students, ಈ ಮಾತೃಕೆ ಸಂಖ್ಯೆಗಳಲ್ಲಿ ಎರಡನೇ ಲೆಕ್ಕಕ್ಕೆ ನಾವೀಗ ಬಂದಿದ್ದೀವಿ. ಇದು 2023-24ನೇ ಸಾಲಿನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಓಕೆನಾ? ಅದನ್ನು ನೋಡೋಣ ಹೇಗೆ ಅಂತೇಳಿ ನೋಡೋಣ. 18 13 125 ಅಂತ ಒಂದ್ಸರಿ ಈಗ ಅಡ್ಡ ಸಾಲಲ್ಲಿ ಒಂದ್ಸರಿ ನೋಡು. 23 17 216 ಅಂತ ಒಂದ್ಸರಿ ನೋಡು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, square square roots, cube cube roots. ತಲೆಯಲ್ಲಿ ನೋಡಿದ ತಕ್ಷಣ ಗೊತ್ತಾಗುತ್ತೆ. 125 ಅಂದ ತಕ್ಷಣ ಇದು 5 Cube, 5 cube ಅಂತ ಗೊತ್ತಾಗುತ್ತೆ, 5ರ ಘನ ಅಂತ ಗೊತ್ತಾಗುತ್ತೆ.
5 cube.
ಹಾಗಾದ್ರೆ ಇಲ್ಲೇನಾದ್ರು ರಿಲೇಷನ್ಶಿಪ್ ಸಿಗ್ತಾ ಇದೆಯಾ? ಖಂಡಿತ ಸಿಗುತ್ತೆ. ಹುಡುಕಿದ್ರೆ ಅಡ್ಡ ಸಾಲಲ್ಲಿ ನೋಡು, 18 ಮೈನಸ್ 13 ನೋಡು, 5, ಅಲ್ಲಿಗೆ 5 ಕ್ಯೂಬ್.
8.
5 ಕ್ಯೂಬ್ ಅಂದರೆ 125.
1
ನಾನು ಒಂದು ಐಡಿಯಾ ಕಂಡಿದ ತಕ್ಷಣ, ಒಂದು ವಿನ್ಯಾಸ ಕಂಡಿದ ತಕ್ಷಣ ಡಿಸೈಡ್ ಮಾಡೋದು ಬೇಡ. ಆ ಐಡಿಯಾನ ನಾನೇನು ಮಾಡೋಣ, ಕನ್ಫರ್ಮ್ ಮಾಡ್ಕೊಳ್ಳೋಣ. ಕನ್ಫರ್ಮ್ ಮಾಡ್ಕೊಂಡು ನೆಕ್ಸ್ಟ್ ಎಕ್ಸಿಕ್ಯೂಟ್ ಮಾಡೋಣ. ಓ ಎಸ್ ಕರೆಕ್ಟ್ ಅಂತ ಕನ್ಫರ್ಮ್ ಮಾಡೋಣ. ಎಲ್ಲಿ ಕ್ವಶನ್ ಮಾರ್ಕ್ ಎಲ್ಲಿರಲ್ವೋ ಆ ಅಡ್ಡ ಸಾಲಿಗೆ ಹೋಗೋಣ. 23 ಇದೆ, ಅದ್ರಾಗ 17 ಕಳಿ. ಸೊ ಎಷ್ಟು ಬರುತ್ತೆ?
6.
6. 6 ಕ್ಯೂಬ್ ಅಂತಂದರೆ ತಕ್ಷಣ ನೆನಪಿರ್ಬೇಕು ನಿಮಗೆ.
216.
6 ಕ್ಯೂಬ್, 6ರ ಘನ ಅಂದರೆ ಎಷ್ಟು?
216.
216. ನೋಡ್ರಿ ಎಷ್ಟು ಈಸಿ ಕನ್ಫರ್ಮೇಷನ್ ಸಿಗ್ತಾ ಇದೆ. ಹಾಗಾದರೆ ಇವೆರಡು ಕನ್ಫರ್ಮೇಷನ್ ಆಯಿತು. ಹಾಗಾದರೆ ಈಗ ನೆಕ್ಸ್ಟ್ ಇಲ್ಲಿ ನೋಡೋದು 24 ಮೈನಸ್ 15 ಎಷ್ಟು ಬರುತ್ತೆ?
9. 9.
9. 9 ಕ್ಯೂಬ್ ಅಂದರೆ 9ರ ಘನ ಅಂತಂದರೆ ಎಷ್ಟು ಬರುತ್ತೆ? What is the answer?
729.
729 is the answer. Option C is the right answer. ಈ ರೀತಿ ನಾವು ಮಾತೃಕೆ ಸಂಖ್ಯೆಗಳನ್ನು ಬಿಡಿಸಬೇಕು. ಗೊತ್ತಾಯ್ತಲ್ವಾ? ಇವು ಸುಲಭ ಇರೋದ್ರಿಂದ ಮಾತೃಕೆ ಸಂಖ್ಯೆಗಳನ್ನ ನೀವು ಸುಲಭ ಅಂತ ಅನ್ಕೊಂತೀವಿ ಅಷ್ಟೇ. ಕೆಲವೊಮ್ಮೆ ಎಷ್ಟು ಯೋಚನೆ ಮಾಡಿದ್ರು ಯೋಚನೆ ಮಾಡೋದಿರುತ್ತೆ. ಹಾಗಾಗಿ ನೀವು ಮನೇಲಿ ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಹೆಚ್ಚಿಗೆ ಕಲ್ತ್ಕೊಬೋದು. ಓಕೆನಾ? ಮುಂದಿನ ಪ್ರಾಬ್ಲಮ್ ಹೋಗೋಣ. Okay dear students, matrix numbers ಅಂದರೆ ಮಾತೃಕೆ ಸಂಖ್ಯೆಗಳ ಮೂರನೇ ಪ್ರಾಬ್ಲಮಲ್ಲಿ ನಾವಿದ್ದೀವಿ. ಒಂದು ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಅಡ್ಡ ಸಾಲು ಅಷ್ಟೇ ನೋಡೋಂಗಿಲ್ಲ, ಕಂಬ ಸಾಲುಗಳನ್ನು ನೋಡಬೇಕು. ಅರ್ಥ ಆಗ್ತಿದೆಯಾ? ಆ ರೀತಿಯ ಒಂದು ಸಮಸ್ಯೆ ಇದೆ. ಅರ್ಥ ಆಗ್ತಿದೆಯಾ? ಇಲ್ಲಿ ಕಂಬ ಸಾಲುಗಳನ್ನ ನೋಡಬೇಕು, ಹಿಂಗೆ ಕಾಲಮ್ ವೈಸ್ ನೋಡಬೇಕು. ಆಮೇಲೆ ಎಲ್ಲ ಟೈಮಿಗೂ square square roots, cube cube roots ಏನಲ್ಲ, ಇಲ್ಲಿ ಕೆಲವೊಮ್ಮೆ ಮಲ್ಟಿಪ್ಲಿಕೇಶನ್, ಬೇಸಿಕ್ ಆಪ್ರೇಷನ್ ಅಂದರೆ ಗಣಿತದ ಮೂಲ ಕ್ರಿಯೆಗಳನ್ನ ನೋಡಬೇಕು. ಇಲ್ಲಿ ಯಾವ ಥರ ರಿಲೇಷನ್ಶಿಪ್ ಇದೆ ಅಂತಂದರೆ ನೋಡ್ರಿ, ಮೊದಲನೇ ಸಂಖ್ಯೆ ಇದೆಯಲ್ಲ 5, 5ಕ್ಕೆ 2ನ ಗುಣಿಸಿದ್ದಾರೆ, 5 2 10.
ಅದಕ್ಕೆ 11ನ್ನು ಕೂಡಿದರೆ ಸೊ ಸರಿಯಾದ ಉತ್ತರ 21 ಬರ್ತಾರೆ. ಹಾಗಾದರೆ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಣ. ಎರಡನೇ ಕಂಬ ಸಾಲಿನಲ್ಲಿ ಮೀನ್ಸ್ 8 8 ಎರಡಲೇ 16, 16ಕ್ಕೆ 17ನ್ನು ಕೂಡಿದರೆ ಏನು ಬರ್ತಾ ಇದೆ? 33. ಹಾಗಾದ್ರೆ ಇಲ್ಲೇನು ಮಾಡೋಣ? ಸೇಮ್ ಮೂರನೇದಕ್ಕೆ ಐಡಿಯಾ ಗೊತ್ತಾಯಿತು, ಅದನ್ನು ಇನ್ನೊಂದಕ್ಕೆ ಹಾಕಿ ಕನ್ಫರ್ಮ್ ಮಾಡ್ಕೊಂಡೆ. ಮೂರನೇದಕ್ಕೆ ಏನು ಮಾಡೋಣ? ಮೂರನೇದು ನೀವೇ ಹೇಳ್ತೀರ ಅನ್ಸುತ್ತೆ, ಹೇಳಿ ನೋಡಿ, ಈಗಾದರೂ ಹೇಳಿ ಬೇಗ.
7 2s
7 2s 14 ಅಂದರೆ 7 2 14. ಅದಕ್ಕೆ ಏನನ್ನು ಕೂಡೋಣ?
15.
15ನ್ನು ಕೂಡೋಣ. ಹಾಗಾದರೆ ಸರಿಯಾದ ಉತ್ತರ 29.
29. 29.
ಈಗಾಗಲೇ ವಿಸ್ಮಯ ಹೇಳಿದ್ದು 29 ಅಂತ, ಆದರೆ ಅದೇ ರೀತಿ ಬೇರೆ ಪ್ಯಾಟ್ರನಲ್ಲಿ ಹುಡುಕಿದ್ರು ಆನ್ಸರ್ಗಳನ್ನ. ಇದೇ ಪ್ಯಾಟರ್ನ್ ಅಂತಲ್ಲ, ಆನ್ಸರ್ ಹುಡ್ಕಂಥದ್ದು ಗೊತ್ತಾಗಬೇಕು. ಅರ್ಥ ಆಯ್ತಾ? ಹಾಗಾದರೆ ಸರಿಯಾದ ಉತ್ತರ
A.
A is the right answer, 29, 29 ಸರಿಯಾದ ಉತ್ತರ. ಓಕೆ, ಗೊತ್ತಾಯ್ತಲ್ಲ? ಹೀಗೆ ನೀವು ನಾನು ಹೇಳ್ತಾ ಇರೋದು ಅಡ್ಡ ಸಾಲಿನಲ್ಲಿ ಅಷ್ಟೇ ಅಲ್ಲ, ಕಂಬ ಸಾಲಿನಲ್ಲೂ ನೋಡಬೇಕಾದ ಸಮಸ್ಯೆಗಳು ಎಲ್ಲಿರ್ತವೆ, ಈ ಮಾತೃಕೆ ಸಂಖ್ಯೆಗಳಲ್ಲಿ ಇರ್ತವೆ ಅನ್ನೋದು ನಿಮ್ಮ ತಲೆಯಲ್ಲಿರಬೇಕು. ಓಕೆನಾ? ಹಾಗಾದರೆ ಪರೀಕ್ಷೆಯಲ್ಲಿ ಯಾವುದನ್ನು ಕೊಟ್ಟರು ಕೂಡ ನೀವು ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕು ಅಂದರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ರಯತ್ನ. ನಾನು ಪ್ರಯತ್ನ ಪಟ್ಟರೆ ಅಷ್ಟೇ ಫಲ. ಓಕೆನಾ? ನಿಮ್ಮ ಮನೇಲಿ ನಾನು ಈ ಮೂರು ಹೇಳ್ಕೊಟ್ಟಿದ್ದೀನಿ, ನಿನ್ನ ಮನೇಲಿ ಒಂದು 30 ಲೆಕ್ಕಗಳು ಈ ಥರದ್ದು ಮಾಡ್ಬೋದು. ಓಕೆನಾ? ಆಯ್ತಪ್ಪ, ಮುಂದಿನ ಪ್ರಾಬ್ಲಮ್ಗೆ ಹೋಗೋಣ. Thank you.